ತಮ್ಮ ಸುಮಿತ್ರಬಾಯಿ ಸಂಗಟ ತೆಳಗ ಯಾವಾದ ಮಾತ ಹ್ಯಾಂಗ ಮಾತಾಡಬೇಕು ಗೊತ್ತಿರಬೇಕು.
ಹಾ ಹಾ
ಇವ ಉಂಡ್ಯಪ್ಪ ಅಲ್ಲ ತಿಂಡ್ಯಪ್ಪ,
ಹಾ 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 ಏನು ಏನು ಏನು?
ಇದು ಗೊತ್ತಾಗ್ಬೇಕು ನಿನಗ.
ಹಾ ಹಾ
ನೀ ಏನ್ ಇಂಥ ಮಾತು ಮಾತಾಡ್ತೀನಿ ನೋಡು, ಇದ್ರಾಗ ಎತ್ತದ ಕೈ ಆಳಗಿ ಪಿಂಟು ಮಾಸ್ತರ್. ಮತ್ತ ನೀವು ಒಂದ್ ಹಾದಿ ಬಿಟ್ಟೆ ಅಂದ್ರ ನಾ 100 ಹಾದಿ ಬಿಡ್ತ.
ಹೌದು, ಹೌದು ಹೌದು ಹೌದು.
ಕುಂಬಾರಿ ಗ್ರಾಮದಲ್ಲಿ ತಂದಿನಾದ ಘೇನಶುದ್ಧ ಮುತ್ಯ ತುಳಿದ ಭೂಮಿ ಒಳಗ
ಹೌದು
ಕೂಡಿರ್ತಕ್ಕಂಥ ಸಕಲ ತತ್ವಜ್ಞಾನಿಗಳಿಗೆ, ಭಕ್ತರಿಗೆ, ಒಡೆಯರಿಗೆ, ಪಂಡಿತರಿಗೆ
ಹೌದು
ಕುಂಬಾರಿ ಘೇನಶುದ್ಧ ಮುತ್ತನ ಸಂಘದ ವತಿಯಿಂದ ಇದು ಎರಡನೇ ಸಂಧಿಂದು ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಹೇಳ್ತಾರ ಮಹಾತ್ಮರು.
ಏನತ್ರಿಪ್ಪ?
ಹೊತ್ತಿಗೊದಗಿದ ಮಾತು ಸತ್ತವ ಎದ್ದಂತೆ,
ಹೌದು ಹೌದು
ಹೊತ್ತಾಗಿ ನುಡಿದ ಮಾತು ಕೈ ಜಾರಿದ ಮುತ್ತಿನಂತೆ ಸರ್ವಜ್ಞ.
ಹೌದು ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಮಾತಾ?
ಇದು ಏನ ನಿನಗ ಹೇಳ ಏನ ಸುಮಿತ್ರಾಗ ಹೇಳಿ ನನಗ ತಿಳಿಯಲ್ದು.
ಹಾ ಹಾ ಯಾರಿಗೆ ಹೇಳ್ತೀರಿಪ್ಪ?
ಈಶಾ ಕಡೆ ಲಕ್ಷ.
ಹೌದು.
ಅನುಭವದಿಂದ ಮಾತಾಡುವಂತ ಮಾತು ಮಾತಾಡಿದ್ರ ಸತ್ತವ ಎದ್ದಂಗಾಗಿರ್ಬೇಕು ಅಂತ ಮಾತು ಇಲ್ಲಿ ಬಿತ್ತಬೇಕಾಗ್ಯದ.
ಹೌದು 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 ಹೌದು.
ಸತ್ತವ ಅಂದ್ರೆ ಯಾರಿಗರಿಬೇಕು?
ಯಾರಿಗ್ರಿಪ್ಪ?
ಶ್ರೇಷ್ಠವಾದ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದು ಯಾವ ಇದ್ದು ಕೂಡ ಸತ್ತಂಗದನ ನೋಡು, ಅವನಲ್ಲಿ ಪರಿಜ್ಞಾನ ಬರಬೇಕಂದಂಗ ಅರ್ಥದ ಬಂಧುಗಳೇ.
ಹೌದು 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 ಹೌದು.
ಹೊತ್ತಿಗೆ ಒದಗಿದ ಮಾತು ಸತ್ತವ ಎದ್ದ ಬಂದಂತೆ, ಹೊತ್ತಾಗಿ ನುಡಿದ ಮಾತು ಕೈ ಜಾರಿದ ಮುತ್ತಿನಂತೆ ಸರ್ವಜ್ಞ.
ಹಾ ಹಾ ಹೌದು.
ಮಾತ ಆಡಿದ್ರೆ ಹೋಯ್ತು, ಮುತ್ತ ಒಡೆದ್ರೆ ಹೋಯ್ತು.
ಹೌದು ಹೌದು ಹೌದು.
ಸುಮಿತ್ರಾಬಾಯಿ, ನೀ ಅಂದಿ ನೋಡು, ನಮ್ಮ ಕುಂಬಾರಿದ ಮುಂದ ಹಾಡುವ ಅಣ್ಣ ಯಾವಾಗನು ಮಾರಿ ಧಮ್ಮ ಮಾಡ್ಕೋತೆ ಇರುತ್ತಿದ್ದ.
ಹಾ ಹಾ ಏನತ್ತ? ಹಾ ಹಾ
ಇವತ್ತು ಒಳ್ಳೆ ನಗಮುಖದಿಂದ ಅದಾನ ಅಂದ್ರೆ ಇಲ್ಲಿ ವೈನಿ ಬಂದಾಳ.
ಹಾ
ಹೌದಲ್ಲ? ತಂಗಿಗೆ ಹೇಳೋದದ,
ಏನತ್ತ?
ಅಣ್ಣನ ಹೆಸರಂತೂ ನನಗ ಗೊತ್ತಿಲ್ಲ ಅಂದ ಬಳಕ ತೆಳಿಗಿನವ ಏನ್ ಹೇಳ್ದ?
ಏನತ್ತ?
ಅವ ಉಂಡ್ಯಪ್ಪ ಉಂಡ್ಯಪ್ಪ,
ಆ
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯವಾಗ ತಿಳಿಯುವುದಿಲ್ಲ.
ಹೌದು ಹೌದು.
ಎತ್ತಿಗೆ ಒಪ್ಪಂತ ಕಾರುಣಿ ಹಬ್ಬ ಕತ್ತಿಗೆ ಒಪ್ಪಲ್ಲ ತಿಳಿ ಮಹಾತ್ಮರು ಹೇಳುತ್ತಾರ.
ಕತ್ತಿಗೂ ಒಪ್ಪಲ್ಲ. ಹೌದು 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 ಹೌದು.
ನೋಡ್ರಿ, ಮುತ್ತು ರತ್ನದ ಬೆಲೆ ಮುತ್ತುಗಾರನೆ ಮಾಡ್ತಾನ ಹೊರತಾಗಿ ಕತ್ತಿ ಕೈಯವನ ಕೈಯಾಗ ಮುತ್ತಿನ ಬೆಲೆ ಹೇಳಂದ್ರ ಕುಟ್ರ ಅದು ಹೇಳ್ತಾನೆ ಅನವ
ಆಗುದಿಲ್ಲ.
ಆ ರತ್ನದ ಬೆಲೆ ಮುತ್ತಿನ ಬೆಲೆ ಕತ್ತಿ ಕಾಯವ ಹೇಳಂಗಿಲ್ಲ.
ಹೌದು.
ಕಾರುಣ್ಯ ಹಬ್ಬದ ದಿನ ಎತ್ತುಗಳಿಗೆ ತೊಳಿತೇವು.
ಹೌದು ಹೌದು.
ಇಲ್ಲೆಲ್ಲ ರೈತರೇ ಇದ್ದೇವು ನಾವು, ಹೌದಿಲ್ಲ?
ಹಾ ಹಾ. ಹೌದು.
ಎತ್ತುಗಳಿಗೆ ತೊಳೆದು ಕೋಡ ಸವರುತ್ತೇವು, ಕೋಡಿಗೆ ಶುಗುರು ಹಸ್ತೇವು, ಮೈಗೆ ಬಣ್ಣ ಹಸ್ತೇವು, ಝೂಲ್ ಹಾಕತ್ತೇವು, ಗೊಂಡೆ ಹಾಕತ್ತೇವು.
ಹೌದು.
ಎತ್ತಿಗೆ ಕಾರುಣ್ಯ ಹಬ್ಬ ಶೃಂಗಾರ ಮಾಡುತ್ತೇವು, ಕೊಳ್ಳಾಗ ಗೆಜ್ಜೆ ಹಾಕಿ.
ಹೌದು ಹೌದು ಮಾಡ್ತೇವು.
ಅದೇ ಕಾರುಣ್ಯ ಹಬ್ಬ ಎತ್ತಿಗೆ ಶೃಂಗಾರ ಮಾಡೋದು, ಒಂದು ಕತ್ತಿಗೆ ಶೃಂಗಾರ ಮಾಡಿದ್ರ
ಒಪ್ಪುದಿಲ್ಲ ಅದಕ್ಕ.
ಏ ತಮ್ಮ ಸುಮಿತ್ರಬಾಯಿ ಸಂಗಟ ತೆಳಗ ಯಾವಾದ ಮಾತ ಹ್ಯಾಂಗ ಮಾತಾಡಬೇಕು ಗೊತ್ತಿರಬೇಕು.
ಹಾ ಹಾ.
ಇವ ಉಂಡ್ಯಪ್ಪ ಅಲ್ಲ ತಿಂಡ್ಯಪ್ಪ,
ಹಾ ಹಾ ಹಾ. ಏನು ಏನು ಏನು?
ಇದು ಗೊತ್ತಾಗ್ಬೇಕು ನಿನಗ.
ಹಾ ಹಾ.
ನೀ ಏನ್ ಇಂಥ ಮಾತು ಮಾತಾಡ್ತೀನಿ ನೋಡು, ಇದ್ರಾಗ ಎತ್ತದ ಕೈ ಅಳಗಿ ಪಿಂಟು ಮಾಸ್ತರ್. ಮತ್ತ ನೀವು ಒಂದ್ ಹಾದಿ ಬಿಟ್ಟೆ ಅಂದ್ರ ನಾ 100 ಹಾದಿ ಬಿಡ್ತ.
ಹೌದು. ಹೌದು ಹೌದು.
ಮಗಲಾಗ ತಂಗಿ ಹೇಳತ್ತೇಳಿ ಏನೋ ಮಾತಾಡಾಗಿದ ವಿಚಾರ ಮಾಡಿ ಮಾತು ಬಿತ್ತು.
ಹೌದು ಹೌದು.
ತಮ್ಮ ಇವ ಉಂಡ್ಯಪ್ಪ ಅಲ್ಲೋ
ಹಾ. ಯಾರಪ್ಪ
ತಿಳ್ಕೊಂಡ ನಾವ ಮತ್ತೊಮ್ಮೆ ಹೇಳೋದು ಯಾನ ಗರಜದ,
ಹೌದು, ತಿಳಿದೇ ಹೋಗ್ಯದ ಇದ್ರಾಗ.
ಹೌದಿಲ್ಲ?
ಹೌದು.
ಹೇಳುವುದದ ವಿಷಯ
ಹಾ ಹಾ.
ಒಂದು ದೇವರ, ಇನ್ನೊಂದು ದೈತ.
ಹೌದು.
ದೇವರ ಶ್ರೇಷ್ಠ ಏನ ದೈತ ಶ್ರೇಷ್ಠ ವಿಷಯದ.
ಹೌದು.
ಭಕ್ತಿ ಇಟ್ಟು ಕುಂಬಾರಿ ಘೇನಶುದ್ಧ ಮುತ್ಯಾಗ ಕೈ ಮಾಡಿ ಕರಿ.
ಹೌದು.
ಮುಮ್ಮೆಟ್ಟಿ ಗುಡದಾಗ ಅಂಶುದ್ಧ ಮುತ್ಯಂದಾದ ಜ್ಞಾನದ ಝರಿ.
ಹೌದು.
ಆಳಗಿ ಪಿಂಟು ಮಾಸ್ತರ್ಗಂದಾರ ಮದಗೊಂಡ ಮುತ್ಯನ ಮರಿ.
ಹಾ ಹಾ.
ಇವತ್ತ ಘೇನಶುದ್ಧ ಮುತ್ಯನ ಪೂಜೆ ಆಗರದ ಒಳಗ ಸುಮಿತ್ರಬಾಯಿ ಹಿಡದಂತ ವಿಷಯಕ್ಕೆ ಹರಿತ ಕಾರುಣಿ ಎತ್ತಿಗೆ ಹರದಂಗ ಕರಿ.
ಹೌದು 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 ಹೌದು.
ತಂಗಿ,
ಹಾ ಹಾ.
ಇದು ಗೋಟೆ ಆಡೋರ್ ಮ್ಯಾಲ ತಿಳಿದಿದಿ, ಎಚ್ಚರ್ಲಿ ಮಾತಾಡಿಯವ್ವ.
ಹಾ.
ಏನು ಮಾತಾಡ್ಬೇಕನ್ನೋದು ಮೊದಲು ನಮ್ಮಲ್ಲಿ ಬೇಕು.
ಹೌದು.
ಕರ್ತಾಯುಗ ಬಂಗಾರ ವರ್ಣ ಇತ್ತು,
ಹೌದು.
ದ್ವಾಪರ ಯುಗ ಬೆಳ್ಳಿ ವರ್ಣ ಇತ್ತು.
ಹೌದು.
ಕರ್ತಾಯುಗ ಬಂಗಾರ ವರ್ಣ, ತ್ರೇತಾಯುಗ ಬೆಳ್ಳಿ ವರ್ಣ, ದ್ವಾಪರ ಯುಗ ತಾಮ್ರ ವರ್ಣ ಬತ್ತು.
ಹಾ ಹಾ.
ಇದು ಕಲಿಯುಗ ಕೆಬ್ಬಣ ವರ್ಣದ.
ಹೌದು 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 ಹೌದು.
ಕರ್ತಾಯುಗದಾಗ ಮನುಷ್ಯನ ಶರೀರ ಎಟ್ಟಿತ್ತು?
ಎಟ್ರಿಪ್ಪ?
28 ಮೊಳದ ಶರೀರ ಇತ್ತು.
ಹೌದು.
ಕರ್ತಯುಗದಾಗ ಎಟ್ಟಿತ್ತು? 28 ಮೊಳದ ಶರೀರ.
ಹೌದು.
ತ್ರೇತಾಯುಗದಾಗ 28ದ ಅರ್ಧ 14 ಮೊಳ ಬತ್ತು.
ಹೌದು.
ದ್ವಾಪರ ಯುಗದಾಗ 14 ಮೊಳ ಹೋಗಿ ಅರ್ಧ 7 ಮೊಳ ಬತ್ತು.
ಹಾ ಹಾ.
ಇದು ಕಲಿಯುಗದ, ಇದು ಕೆಬ್ಬಣ ವರ್ಣದ 7 ಮೊಳದ ಶರೀರ ಹೋಗಿ 3.5 ಮೊಳದ ಶರೀರ ಉಳಿತು.
ಹೌದು ಹೌದು.
ಕರ್ತಾಯುಗದಾಗ ಆಯುಷ್ಯ 1 ಲಕ್ಷ ವರ್ಷ ಇತ್ತು. ತ್ರೇತಾಯುಗದಾಗ 1 0 ಕಮ್ಮಾಗಿ 10,000 ವರ್ಷಕ್ಕೆ ಬತ್ತು.
ಹೌದು.
ದ್ವಾಪರ ಯುಗದಾಗ 1 0 ಕಮ್ಮಾಗಿ 1000 ವರ್ಷಕ್ಕೆ ಬತ್ತು.
ಹಾ ಹಾ.
ಇದು ಕಲಿಯುಗ 1000 ವರ್ಷದೊಳಗಿಂದ 1 0 ಕಮ್ಮಾಗಿ 100 ವರ್ಷಕ್ಕೆ ಬಂದದ.
ಹೌದು ಹೌದು ಹೌದು.
ಮನುಷ್ಯನ ಆಯುಷ್ಯ ಎಷ್ಟು ಬಂದದ? 100 ವರ್ಷ.
ಹೌದು.
ಅಟ್ಟೆ ಅಲ್ಲ, ಕರ್ತಾಯುಗದಾಗ ದೇವದೈತರು ಬ್ಯಾರೆ ಬ್ಯಾರೆ ಲೋಕದಾಗ ಇರ್ತಿದ್ರು.
ಹೌದು.
ನಾರಾಯಣ ಬೇರೆ ಲೋಕದಾಗ, ಹಿರಣ್ಯ ಕಶ್ಯಪ ಬ್ಯಾರೆ ಲೋಕದಾಗ.
ಹೌದು ಹೌದು.
ತ್ರೇತಾಯುಗದಾಗ ಒಂದೇ ಲೋಕದಾಗ ಇರ್ತಿದ್ರು.
ಹಾ ಹಾ.
ರಾಮ ರಾವಣ.
ಹೌದು.
ದ್ವಾಪರ ಯುಗದಾಗ ಒಂದೇ ಮನೆಯಾಗ ಬಂದ್ರು.
ಹಾ ಹಾ.
ಧರ್ಮರಾಜ ದುರ್ಯೋಧನ.
ಹೌದು.
ಆದ್ರೆ ಇದು ಕಲಿಯುಗದ ಒಂದೇ ಮನ್ಯಾಗ ಅಲ್ಲ, ಒಂದೇ ಶರೀರದೊಳಗದಾರ.
ಹೌದು ಹೌದು ಹೌದು.
ಮನುಷ್ಯ ಆಡದವಲ್ಲ, ಒಳಗೊಂದು ಹೇಳತ್ತದ, ಹೊರಗೊಂದು ಹೇಳತ್ತದ.
ಹಾ ಹಾ. ಹೊರಗೊಂದು. ಹೌದು ಹೌದು.
ಹೊರಗೊಂದು ಮಾಡುದು ಬ್ಯಾರೆ, ಹೊರಗೊಂದು ಮಾಡುದು ಬ್ಯಾರೆ.
ಹೌದು.
ನೋಡ್ರಿ, ದೇವದೈತರವಾದ ನಡೆದಾದ ತಂಗಿ ನೀ ಏನ್ ಹಿಡ್ಕೊಂಡಿ?
ಹಾ ಹಾ.
ದೇವತರ ಪಾಲ ನಿನ್ನ ಪಾಲಿಗೆ ಹಿಡ್ಕೊಂಡಿ.
ಹೌದು.
ಯಾವ ಕಶ್ಯಪ ಋಷಿಗೆ ದಿತ್ತಿ ಅದಿತ್ಯ ಇಬ್ರು ಹೆಂಡ್ರು.
ಹೌದು.
ಕಶ್ಯಪ ಋಷಿಗೆ ಇಬ್ಬರೇ ಹೆಂಡ್ರ ಅಲ್ಲ, 14 ಮಂದಿ ಹೆಂಡ್ರ ಯಾರು? ಕಶ್ಯಪ ಋಷಿಗೆ 13 ಮಂದಿ ಹೆಂಡ್ರು.
ಹೌದು.
ಅದರೊಳಗೆ ದಿತ್ತಿ ಅದಿತ್ತಿ ಒಬ್ಬಕ್ಕೆ ಹೊಟ್ಟಿಲಿ ದೇವತ್ರ ಹುಟ್ಟಿದ್ರು, ಇನ್ನೊಬ್ಬಕ್ಕೆ ಹೊಟ್ಟಿಲಿ ದೈತ್ರು ಹುಟ್ಟಿದ್ರು.
ಹೌದು.
ಇವರು ಸೌತಿ ಸೌತಿ ಮಕ್ಕಳೇ ಅಣತಮ್ಮರದಾರ. ಹೌದಲ್ಲ?
ಹೌದು.
ಅಣತಮ್ಮರದಾರ. ಪರಮಾತ್ಮನ ಬಲ್ಲಿ ಮೃತ್ಯು ಸಂಜೀವನಿ ವಿದ್ಯೆ ಇತ್ತು. ದೇವತ್ರ ಗುರು ಯಾರೋ ದೈತರ ಗುರು ಶುಕ್ರಾಚಾರ್ಯ ಬಲ್ಲಿ ಆ ವಿದ್ಯೆ ಹೋಯಿತು.
ಹೌದು ಹೌದು.
ನೋಡ್ರಿ, 33 ಕೋಟಿ ದೇವತ್ರ ಗುರು ಬೃಹಸ್ಪತಿ,
ಹೌದು.
66 ಕೋಟಿ ದೈತರ ಗುರು ಶುಕ್ರಾಚಾರ್ಯ.
ಹಾ ಹಾ.
ಹೌದಲ್ಲ?
ಹೌದು.
ಶುಕ್ರಾಚಾರ್ಯ ಬಲ್ಲಿ ವಿದ್ಯಾ ಪರಮಾತ್ಮ ಕೊಟ್ಟನಂತೇಳಿ ನೀ ಹೇಳಿದಿ.
ಹೌದು.
ನಾನ್ ನಿನಗೊಂದು ಇಲ್ಲಿ ಕೇಳ್ತ, ದೇವಾದಿ ದೇವತ್ರ ಗುರು ಇದ್ದಂತ ಬೃಹಸ್ಪತಿ ಹೊಟ್ಟಿಲಿ ಮಗ ಹುಟ್ಟಿ ಬಂದಿದ, ಅವನ ಹೆಸರ ಕಚ್ಚದೇವ.
ಹೌದು.
ಅವನ ಹೆಸರೇನು?
ಕಚ್ಚದೇವ.
ಆ ಕಚ್ಚದೇವನಿಗೆ ಮೃತ್ಯು ಸಂಜನೆ ವಿದ್ಯಾ ಕಲೀಲಿಕ್ಕೆ ಶುಕ್ರಾಚಾರ್ಯ ಬಳಿ ಹಚುಟಬೇಕಂತೇಳಿ ದೇವಾದಿ ದೇವತೆಗಳು ಮೀಟಿಂಗ್ ಮಾಡಿ ದೈತರ ಗುರು ಶುಕ್ರಾಚಾರ್ಯ ಬಳಿ ಯಾಕೆ ಹಚ್ಚುಟದಿ?
ಹೌದು ಹೌದು ಹೌದು.
ನಿನಗ್ ಕೇಳ್ತ ಪರಮಾತ್ಮನ ಬಳಿ ಆ ವಿದ್ಯೆ ಇತ್ತಿಲ್ಲ, ನನ್ನ ಬಳಿ ಬರು ಕೊಳ ಮ್ಯಾನ ಬಿತ್ತು, ನಾ ದೈತಿದ್ದ.
ಹಾ ಹಾ. ಹೌದು.
ಏ ತಂಗಿ, ಸಮುದ್ರ ಮತನಾಗುವ ಸಮಯದೊಳಗ
ಹಾ ಹಾ.
ಬಾಲಿನ ಕಡೆ ನೀವು ಆಗೇರಿ, ಸರ್ಪದ ಮಾರಿ ಕಡೆ ನಮಗ ಬಿಟ್ಟಿರಿ.
ಹೌದು.
ವಾಸುಕಿ ಎಂಬ ಸರ್ಪ ಮಂದಾರ ಎಂಬುದು ಪರ್ವತ ಕಡಗೋಲ ಮಾಡಿ, ವಾಸುಕಿ ಎಂಬುವ ಸರ್ಪ ಹಗ್ಗ ಮಾಡಿ, ವಿಷ್ಣು ಪರಮಾತ್ಮ ಏನಾದ ಆವೆಯಾಗಿ ತೆಳಗ ಆ ಪರ್ವತ ಹಿಡ್ದಾನ.
ಹೌದು. ಹೌದು ಹೌದು.
14 ರತ್ನಗಳು ಆ ಸಮುದ್ರದ ಹೊರಗೆ ತೆಗೆದಿತ್ತು. ದೇವ ದೈತರು ಸಮುದ್ರದಲ್ಲಿ ಏನು ಮಾಡ್ಯಾರ? ಮಥನ ಮಾಡಿದ್ರು.
ಹೌದು.
ಖರೆ ನಿನಗ ನಾ ಇಲ್ಲೊಂದು ಕೇಳ್ತಾ ಆತ್ಮಸಾಕ್ಷ್ಯದಿಂದ ವಿಷಯ ಬಳಕೆ ಆಗಿರ್ಬೇಕು.
ಹಾ ಹಾ.
ಏನು ಕೇಳೋದದ?
ಏನ್ರಿಪ್ಪ?
ದೇವಾದಿ ದೇವತೆಗಳ ಕರಾರ ಮಾಡ್ಯಾರ ದೈತ್ರಿಗೆ.
ಹೌದು ಹೌದು.
ನಿಮ್ಮ ಕೈಲಿ ಬರೇ ನೀವೇ ದೇವಾದಿ ದೇವತೆಗಳ 33 ಕೋಟಿದ್ರಿ ಖರೆ, ನಿಮ್ಮ ಕೈಲಿ ಸಮುದ್ರ ಮಥನ ಮಾಡೋದಾಗಿಲ್ಲ.
ಹೌದು.
ನಮಗ್ ಏನಂದ್ರಿ, ಸಮುದ್ರ ಮಥನ ಮಾಡೋದದ ಏನ ರತ್ನ ಮುತ್ತುಗಳು ಹೊಣತವೆಲ್ಲ ನಿಮಗೆ ಅಂದ್ರಿ, ಅವ್ಯಾನ ನಮಗ ಬೇಡ, ಅಮೃತ ಏನದ ಅದು ನಮಗ ಬೇಕಂತೇಳಿ ಕರಾರ ಮಾಡಿಕೊಂಡಿದ್ದೇವು ನಾವು.
ಹೌದು.
ದೈತರು ಕರಾರ ಮಾಡ್ಕೊಂಡ್ರ, ಕರಾರ ಮಾಡ್ಕೊಂಡ ಬಳಕ ಯಾವಾಗ ಆ ಸಮುದ್ರ ಮಥನ ಆಯ್ತು, ಅಲ್ಲಿ ಅಮೃತ ಹುಟ್ಟ್ಯಾದ.
ಹೌದು.
ಮತ್ತ ನೀ ಮಾತು ಕೊಟ್ಟಂಗ ನಡಿಬೇಕಿತ್ತೋ ಏನಿಲ್ಲೋ?
ಹೌದು ಹೌದು.
ದೇವತೆಗಳ ಧರ್ಮ ಇಲ್ರಿ.
ಹಾ ಹಾ.
ನೀ ಸಾತ್ವಿಕ ಗುಣದಕ್ಕಿ, ನಾ ತಾಮಸಿ ಗುಣದವ.
ಹೌದು.
ದೈತರಲ್ಲಿ ತಾಮಸಿ ವೃತ್ತಿ ಅದ, ದೇವತರಲ್ಲಿ ಸಾತ್ವಿಕ ವೃತ್ತಿ ಅದ.
ಹೌದು.
ನಿನಗ ಕೇಳ್ತ ಕೊಟ್ಟ ಮಾತಿನಂತೆ ನಡಿ ಧರ್ಮನಿಂದ ಆದ ಏನ ಇಲ್ಲೋ?
ಹೌದು.
ಕೊಟ್ಟ ಮಾತಿನಂತೆ ನೀ ನಡಿಬೇಕಾಗಿತ್ತಂದ್ರ ದೇವದೈತರ ಸಮುದ್ರ ಮತನಾಗುವ ಸಮಯದಾಗ ಯಾನ್ ಅಮೃತ ಹುಟ್ಟ್ಯಾದ, ಆ ಅಮೃತ ನಮಗ ಕುಡಿಬೇಕಾಗಿತ್ತು. ನಿನ್ನ ಜನ್ಮಕ್ಕ ನಾಚಿಕೆ ಬರಬೇಕು, ಶೀರಿ ಹುಟ್ಟಾಕಿದ್ದಿ.
ಹೌದು ಹೌದು.
ವಿಷ್ಣು ಪರಮಾತ್ಮ ಇಲ್ಲ, ಶೀರಿ ಹುಟ್ಟು ಮೋಹಿನಿ ಆಗಿದೆ, ದೇವತರ ಕುಲಕ್ಕೆ ನಾಚಿಕೆ ಬರಬೇಕು ನಿಮಗ.
ಹಾ. ಹೌದು.
ಕೊಟ್ಟ ಮಾತನಾಡಿಸಿಲ್ಲ ನೀವು. ದೇವಾದಿ ದೇವತೆಗಳಿಗೆಲ್ಲ ಅಮೃತ ಕೊಟ್ಟು ನಮಗ ಮೋಸ ಮಾಡಿರಿ ಅಂದ್ರೆ ಧರ್ಮ ನಿಮ್ಮಲ್ಲಿ ಅದೋ ಏನ ನಮ್ಮಲ್ಲಿ ಅದ? ಮೂಲ ಪೀಠಿಕದಿದು.
ಹೌದು ಹೌದು.
ಇದಿಟ್ಟೇ ಬೇಡ, ಇನ್ನೊಂದು ಮಾತು ಕೇಳುತ್ತ.
ಯಾವ್ದ್ರಿಪ್ಪ ಮಾತಾ?
33 ಕೋಟಿ ದೇವತ್ರ ಗುರು ಬೃಹಸ್ಪತಿ ಬಲ್ಲಿ ಚಂದ್ರ ವಿದ್ಯೆ ಕಲಿತಿದ್ದ.
ಹೌದು.
ಇವನು ದೇವರೇ ಇಲ್ಲ.
ಹಾ ಹಾ.
ಚಂದ್ರ ವಿದ್ಯಾ ಕಲಿತಿದ್ದ.
ಹೌದು.
ಕೆಲವು ವರ್ಷ ಗತಿಸಿ ಹೋಯ್ತು. ವಿದ್ಯಾದೊಳಗ ಪಥಪೂರ್ಣ ಆದ. ಗುರುಕಾಣಿಕೆ ಏನು ಬೇಕು ಹೇಳಂದ ಬಳಕ ತಾರಾ ಗುರು ತಾಯಿ ಅದಾಳ.
ಹೌದು.
ಬೃಹಸ್ಪತಿ ಹೆಂಡತಿ ತಾರಾ ಮನಿ ಒಳಗದಾಳ. ಆಕಿ ಏನು ಬೇಡ್ತಾಳ, ಬೇಡಿದೆ ಕೊಡು ಅಂದಾಗ ನಿನಗ ನಾ ಇಲ್ಲಿ ಕೇಳುತ್ತ, ನೀ ಚಂದ್ರ ದೇವರಿದ್ದಿ.
ಹಾ ಹಾ. ಹೌದು.
ನೀ ಚಂದ್ರ ದೇವರಿದ್ದಿ.
ಹೌದು.
ಗುರುವಿನ ಬಲ್ಲಿ ವಿದ್ಯಾ ಕಲಿತಿದ್ದಿ. ಅದೇ ಗುರುವಿನ ಹೆಂಡತಿ ಮ್ಯಾಗ ಮನಸ್ಸು ಮಾಡಿ ಅಕ್ಕಿನ ಸಂಘ ಮಾಡಿ ಬುಧ ಅನ್ನುವ ಮಗನಿಗೆ ಜನ್ಮ ಕೊಟ್ಟಿದ್ಯೋ, ನಿನ್ನ ಜನ್ಮಕ್ಕೆ ನಾಚಿಕೆರೆ ಬರ್ತದಿಲ್ಲ.
ಹಾ ಹಾ.
ವಿಷಯ ಒಂದೊಂದು ಹ್ಯಾಂಗ ಬಿಡಿಸೋದದ ನೋಡ್ರಿ.
ಹೌದು.
ವಿಷ್ಣು ಪರಮಾತ್ಮ ಜಗತ್ತದ ಒಡೆಯನೇ ಅದಾನ.
ಹೌದು.
ಪರಮಾತ್ಮನ ಜೊತೆ ತನ್ನ ಮಗ ಜಲದಾಗ ಹುಟ್ಟಿ ಬಂದಿದ್ದ ಜಾಲೇಂದ್ರ ದೈತನಿಸ್ಕೊಂಡಿದ್ದ.
ಹೌದು ಹೌದು.
ಜಾಲೇಂದ್ರ ದೈತನ ಜೊತೆ, ಜಲಂಧರ ದೈತನ ಜೊತೆ ಪರಮಾತ್ಮನ 14 ದಿನ ಯುದ್ಧ ನಡೀತು.
ಹೌದು.
ಕರೆ ಹೆಂಡತಿ ಏನಿದ್ದಳು? ಪತಿವ್ರತ ಇದ್ದಳು.
ಹೌದು.
ಹೆಂಡತಿ ಪತಿವ್ರತ ಇದ್ದಳು.
ಹೌದು.
ಜಲಂಧರ ತನ್ನ ಗಂಡಗೆ ಹೆಂಗ ಹೂವಿನ ಹಾರದ ನೋಡ್ರಿ, ಇಂತಾದ ಒಂದು ಕೊಳ್ಳಾಗ ಹೂವಿನ ಹಾರ ಹಾಕಿಳಕ್ಕಿ.
ಹೌದು ಹೌದು.
ಯಾರು? ಪತಿವ್ರತ ಹೆಂಡತಿ, ಜಲಂಧರನ ಹೆಂಡತಿ.
ಹೌದು.
ಅವಳ ಹೆಸರ ವೃಂದ. ಜಲಂಧರನ ಹೆಂಡತಿ ಹೆಸರ ವೃಂದ.
ಹೌದು.
ಗಂಡಗೆ ಒಂದು ಹೂವಿನ ಹಾರ ಹಾಕ್ಯಾಳ. ಹೇಳತ್ತಾಳ, ಎಲ್ಲಿ ತನ ನನ್ನಲ್ಲಿ ಪತಿವ್ರತ ಧರ್ಮದ ಅಲ್ಲಿ ತನ ನಿನ್ನ ಕೊಳ್ಳಾಗ ಹಾಕದ ಹೂವ ಒಟ್ಟ ಬಾಡಂಗಿಲ್ಲ, ಹೋಗು, ನಿನಗ ಸದಾ ಜಯ ಆಗತ್ತದ. ನನ್ನಲ್ಲಿ ಎಲ್ಲಿ ತನ ಪತಿವ್ರತ ಅದ ಅಲ್ಲಿ ತನ ನಿನಗ ಕೊಳ್ಳಾಗ ಹೂವ ಯಾವಾಗ ಬಾಡತದ ಅವಾಗ ನಿನ್ನ ಮರಣ ಬತ್ತತೆ ತಿಳ್ಕೊ ಅಂತೇಳಿ ಒಂದು ಹೂವಿನ ಹಾರ ಹಾಕಿಳು.
ಹೌದು ಹೌದು ಹೌದು.
ಲಕ್ಷ ಇಡ್ರಿ ಬಂಧುಗಳೇ, ದೇವದೈತ್ರದ ಜಗಳ ಹತ್ಯದ. 14 ದಿವಸ ಯುದ್ಧ ಇತ್ತು ಪರಮಾತ್ಮನ ಜೊತೆ ಜಲಂಧರ ದೈತಂದು. ಏನು ಮಾಡಿದ್ರ ಅಟಾಪ್ಸಲಾದ.